Today is ours. ಈ ಒಂದು ಪುಸ್ತಕದಲ್ಲಿಯ ಇಂದಿನ ಏಪ್ರಿಲ್ 23ರ ಬರಹ, ಅಪರೂಪದ ಬರಹಗಳನ್ನು ಮಾರುಸ್ ಅವರು ಬರೆದು ಇರಿಸಿದ್ದಾರೆ. ಇವತ್ತಿನ ಬರಹದ ಶಿರೋನಾಮೆ Seven Foolish Men. Seven Foolish Men. <laughs> In his essays on criticism, Alexander Pope wrote that fools rush in where angels fear to tread or tread, ಹೆಂಗಂತೀರೋ. Make sure that you do not tread the path of these seven foolish men. <laughs> ಯಾರವರು ಸೆವೆನ್ ಮಂದಿ? One by one. One, the man who is not corrected by yesterday's mistakes. Two, the man who thinks every successful man had a pull. Third, the man who hasn't the courage to change his mind. Fourth, the man who is always waiting for his luck to turn. Fifth, the man who always has "it can't be done" on the tip of his tongue. Sixth, the man who throws away his money on baubles. Seventh, the man who thinks he can get along without God. <laughs> ಕೆಳಗಡೆ ಬರಹ ಕಠಾ ಉಪನಿಷತ್ತಿನಲ್ಲಿಯ ಮೂರು ಶ್ಲೋಕಗಳ ಸಂಕ್ಷಿಪ್ತ ಭಾವ ಇಂಗ್ಲೀಷಿಂದ ಇಟ್ಟಾರಿದಾರಲ್ಲೇ. He who has not turned away from wicked conduct, whose passions are not tranquil and subdued, or whose mind is not at rest, can never obtain the Supreme Self even by surpassing knowledge. Katha Upanishad, Kathopanishad ಎಲ್ಲ ಒಂದೇ. ಏನಿದು? ಏಳು ಮೂರ್ಖರು, ಸೆವೆನ್ ಫೂಲಿಶ್ ಮೆನ್.
ತನ್ನ ಒಂದು ಎಸ್ಸೇಸ್ ಆನ್ ಕ್ರಿಟಿಸಿಸಮ್ಮಲ್ಲಿ ಒಂದು ವಾಕ್ಯವನ್ನು ಬರ್ದಾನ. ಏನು ಅಂದ್ರೆ, ಈ ಹುಚ್ಚರು ಎಲ್ಲಿ ಹೋಗಿರ್ತಾರೋ, ಎಲ್ಲಿ ಅವ್ರು ಧಾವಿಸಿರ್ತಾರೋ ಅಲ್ಲಿ ದೇವತೆಗಳು ಹೆದರ್ತಾರಂತ. ಆ ಹಿಂದೆ ಅಡ್ಡ ಹೋಗ್ಲಿಕ್ಕೆ ದೇವತೆಗಳು ಹೆದರ್ತಾರಂತ. ಅಂದ್ರೆ ಅಷ್ಟದು ಉಪಯೋಗ ಇಲ್ಲದ್ದು, ಅಷ್ಟದು ಕೆಟ್ಟ ದಾರಿ. ಈಗ ಅಲ್ಲೇ ಅದಕ್ಕೆ 7 ಜನ ಫೂಲಿಶ್ ಜನರು, 7 ಜನ ಹುಚ್ಚರನ್ನು ಅಲೆಕ್ಸಾಂಡರ್ ಪೋಪ್ ಗುರುತಿಸಿ ಇಟ್ಟಿದ್ದಾನೆ. ಆ 7 ಜನ ಯಾರವರು? ಒಂದನೇ ಮನುಷ್ಯ, ನಾನು ನಿನ್ನೆ ಅಥವಾ ಹಿಂದಕ್ಕೆ ನಾನು ಮಾಡಿದ ತಪ್ಪುಗಳಿಂದ ಯಾರು ತಮ್ಮನ್ನು ಸುಧಾರಿಸಿಕೊಳ್ಳಲಾರರೋ ಅವ ಹುಚ್ಚ, ಅವ ಹುಚ್ಚ, ಅವ ದಡ್ಡ. ಎರಡನೇದವ ಏನಂತಾನ ಅವ ನೋಡು, ಬಾಜು ಮೈ ಎಷ್ಟು ಯಶಸ್ಸನ್ನು ಗಳಿಸ್ಯಾನ, ಯಶಸ್ವಿಯಾಗ್ಯಾನ. ಯಾಕೆ? ಅವನ ಹಿಂದೆ ಅವನ ಮಾವ ಇದ್ದ, ಅವನ ಹಿಂದೆ ಅವನ ಸೋದರ ಮಾವ ಇದ್ದ, ಅವನ ಹಿಂದೆ ಯಾರೋ ಇದ್ದು, ಅವ ಹಂಗೆ ಮಾಡಿದರು ಹಿಂಗೆ ಮಾಡಿದರು, ಅದಕ್ಕೆ ಅವ ಯಶಸ್ಸು ಗಳಿಸಿದಂಥ ಮನುಷ್ಯ ಅಂತ ಹೇಳ್ತ. ಮೂರನೇದು, ಯಾರು ತಮ್ಮ ಮನಸ್ಸು ಬುದ್ಧಿಗಳನ್ನು ಬದಲಾಯಿಸೋದಿಲ್ಲವೋ ಅವನೂ ಮೂರ್ಖ, ಅವನೂ ದಡ್ಡ. ಅವ ಆ ಧೈರ್ಯ ಇರುವುದಿಲ್ಲ ಅವನ ಹತ್ರ. ತನ್ನ ಮನಸ್ಸು ಬುದ್ಧಿಗಳನ್ನು ಬದಲಾಯಿಸಿಕೊಳ್ಳದಾದಂಥ ಧೈರ್ಯ ಇಲ್ಲದವ ದಡ್ಡ, ಮೂರ್ಖ, ದಡ್ಡ. ನಾಲ್ಕನೇದವ, ಅಲ್ಲ ತಡಿ ತಡಿ, ನಾಳೆ ನಾಡ್ದು ನನ್ನ ದೈವ, ನನ್ನ ಅದೃಷ್ಟ ಬದಲಾಗ್ತದ ಅಂಥೇಳಿ ನಾಳೆ ನಾಡ್ದ ತಿಂಗಳ 2 ತಿಂಗಳ ವರ್ಷ ತನಕ ಯಾರು ಕಾಯುತ್ತಾ ಕಾಯುತ್ತಾ ಕೂತಿರ್ತಾರೋ ಅವನು ಕಡು ಮೂರ್ಖ, ಅವನು ಪೂರ್ಣ ದಡ್ಡ. ಇನ್ನು ಐದನೇದು, ಛೆ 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 ಛೆ, ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ತನ್ನ ನಾಲ್ಗೆ ತುದಿಯಾಗನೇ ಇಟ್ಕೊಂಡು ಮಾತು ತಿರುಗಾಡ್ಕೋತ ಮಾತಾಡ್ತಾ ಇರ್ತಾನಲ್ಲ, ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇನು ಹೇಳ್ಕೋತಾ ಇರ್ತಾನಲ್ಲ, ಅವನೂ ಕಡು ಮೂರ್ಖ, ದಡ್ಡ. ಇನ್ನು ಆರನೇದ್ದು, ಇನ್ನು ತನ್ನ ಹತ್ರ ರೊಕ್ಕ ಇರ್ತದ, ರೊಕ್ಕಿದ್ರೂ ಸಹಿತ ಹೋಗ್ತಾನೆ. ಅಥವಾ ಕಡಿಮೆ ಗುಣಮಟ್ಟದ ವಸ್ತುಗಳನ್ನು ಯಾರು ಖರೀದಿ ಮಾಡ್ತಾರೋ, ಕಡಿಮೆ ಗುಣಮಟ್ಟದ ವಸ್ತುಗಳನ್ನು, ಆಭರಣಗಳನ್ನು ಯಾರು ಖರೀದಿಸ್ತಾರೋ ಅವನು ಕಡು ಮೂರ್ಖ, ದಡ್ಡ.
ಇನ್ನು ಏಳನೇದವ ಭಾಳ ಮಹತ್ವದ. ಇಲ್ಲ, ನಾನು ದೇವರ ಸಹಾಯವಿಲ್ಲದೆ ಬದುಕ್ತೇನೆ, ನನಗೆ ದೇವರ ಕುರಿತು ಶ್ರದ್ಧೆ ಭಕ್ತಿ ಏನೂ ಇಲ್ಲ ಅಂತ ಆಲೋಚನೆಯನ್ನು ಯಾರು ಮಾಡ್ತಾ ಇರ್ತಾನಲ್ಲ ಅವನು ದಡ್ಡ, ಮೂರ್ಖ. ಏಳು ಥರದ ಮನುಷ್ಯರನ್ನು ಅಲೆಕ್ಸಾಂಡರ್ ಪೋಪ್ ಗುರುತಿಸಿದ್ದನ್ನು ಜೆ ಮಾರುಸ್ ಅವರು ಬರೆದು ಇರಿಸ್ತಾರೆ. ಇನ್ನು ಕೆಳಗಿನ ಬರಹದಲ್ಲಿ ಬಹಳ ಅಪರೂಪವಾದ ಕಠೋಪನಿಷತ್ತನ್ನು ಕೋಟ್ ಮಾಡ್ತಾರೆ ಅವರು. ಒಬ್ಬ ಶ್ರೇಷ್ಠ ವ್ಯಕ್ತಿ ಆತ್ಮ ಸಾಕ್ಷಾತ್ಕಾರವನ್ನು ಯಾವ ರೀತಿ ಪಡೆಯಬೇಕಾದಂಥ ವ್ಯಕ್ತಿಯಲ್ಲೇ ಏನು ಗುಣಧರ್ಮಗಳಿರಬೇಕು ಅಂತ ಭಾಳ ಅಪರೂಪವಾದಂಥ ಪುಸ್ತಕ. ಮೋಸ್ಟ್ಲಿ ಅದು ಯಮಧರ್ಮರಾಯ ನಚಿಕೇತನಿಗೆ ಹೇಳಿದ ಮಾತುಗಳು ಇರಬಹುದವು. ಏನದು? ದುಷ್ಟ ನಡತೆಯಿಂದ ದೂರವಾಗಿರಬೇಕು, ಅಂದರೆ ನಡತೆ ಶುದ್ಧವಾಗಿರಬೇಕು ನಿಂದು, ನಿನ್ನ ನಡತೆ ಶುದ್ಧವಾಗಿರಬೇಕು ಒಂದನೇದ್ದು. ಆಮೇಲೆ ಕಾಮವಿಕಾರಗಳು ಇಲ್ಲದೆ ನೀನು ಪ್ರಶಾಂತವಾಗಿರಬೇಕು. ಕಾಮವಿಕಾರಗಳು ಇರುವವು ನಿಗ್ರಹದಲ್ಲಿರಬೇಕು. ಕಾಮವಿಕಾರಗಳು ಸ್ವಲ್ಪ ಹೆಚ್ಚು ಕಡಿಮೆ ಜನರಲ್ಲಿ ಇದ್ದೇ ಇರ್ತವೆ, ಅವು ನಿಗ್ರಹ, ತನ್ನ ವಶದಲ್ಲಿ ಇರಬೇಕು ಎರಡನೇದ್ದು. ಅಥವಾ ಯಾರ ಮನಸ್ಸು ಶಾಂತ ಸ್ಥಿತಿಯಲ್ಲಿರಬೇಕು, ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದೆಯೋ ಆತ ಇರಬೇಕು. ಇಂಥವು ಇವು ಇದ್ದವ ಅಷ್ಟ ಅವಾಗ ಪರಮಾತ್ಮನ ದರ್ಶನ ಆತ್ಮದರ್ಶನ ಸಾಧ್ಯ ಆಗ್ತದ ಅಂಬುವಂಥ ಮಾತನ್ನು ಹೇಳ್ತಾರೆ. ಇದು ಇಲ್ಲದವರಿಗೆ ಅವ ಜ್ಞಾನವಂತನಾಗಿದ್ದರೂ ಸಹ ಅವನಿಗೆ ಇವ್ಯಾವು ಇರದಿದ್ದರೆ ಅವನಿಗೆ ಆತ್ಮದರ್ಶನ ಪರಮಾತ್ಮ ದರ್ಶನ ಆಗುವುದಿಲ್ಲ ಅನ್ನುವಂಥ ಮಾತನ್ನು ಕಠೋಪನಿಷತ್ತಲ್ಲಿ ಇರುವುದನ್ನು ಇಲ್ಲಿ ಕೋಟ್ ಮಾಡ್ತಾ ಇದ್ದಾರೆ. ಇದೊಂದು ಅಪರೂಪದ ಬರಹ, ಅಪರೂಪದ ಬರಹ. ಏಳು ಮೂರ್ಖರು, ಏಳು ಮೂರ್ಖ ಜನರು ಅನ್ನುವುದನ್ನು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ಆ ಅಲೆಕ್ಸಾಂಡರ್ ಪೋಪ್ 18ನೇ ಶತಮಾನದ ಒಬ್ಬ ಮಹಾನ್ ಕವಿ, ಅನುವಾದಕ ಹಾಗೂ ವಿಮರ್ಶಕ ಆತ ಅಂತ ಹೇಳುತ್ತಾ ನಮಸ್ಕಾರ.